ನಿನ್ನೆವರೆಗೂ ಬಿಜೆಪಿ ಅವರು ಗುಹೆ ಬಿಟ್ಟು ಹೊರಗೆ ಬಂದಿಲ್ಲ. ಇವತ್ತು ಗುಹೆದಿಂದ ಹೊರಗೆ ಬಂದಾರ. ಹಿಜಾಬದು ನಿನ್ನೆಯಿಂದ ಸಂಸತ್ ಮೇಲೆ ದಾಳಿ ಆದ್ಮೇಲೆ ಬಿಜೆಪಿ ಯಾವ ಮಿತ್ರ ಗೆಳೆಯರು ಗುಹೆದಿಂದ ಹೊರಗೆ ಬಂದಿದ್ದಿಲ್ಲ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ನಿನ್ನೆ ಹಿಜಾಬದ ಬಗ್ಗೆ ಮಾತಾಡಿದ್ರೆ ಗುಹೆದಿಂದ ಹೊರಗೆ ಬಂದಾರ. ಸಿಟಿ ರವಿ ಮಾತಾಡಿಲ್ಲ ಸಂಸತ್ ಬಗ್ಗೆ ಮಾತಾಡಂತೇಳಿ, ಅದ್ರ ಬಗ್ಗೆ ಮಾತಾಡಲ್ಲ. ಹಿಜಾಬ್ ಅಂದ್ರೆ ನೋಡೇ ಬಂದ್ರು. ಹಿಜಾಬ್ ಅಂದ್ರೆ ನೋಡಿ, ಅದು ಒಂದು ದುಪ್ಪಟ್ಟ, ಒಬ್ರು ಹೆಗಲಿಗೆ ಹಾಕಂತಾರ, ಒಬ್ರು ತಲೆ ಮ್ಯಾಗ ಹಾಕಂತಾರ. ನಮ್ಮ ಪ್ರತಿಭಾ ಪಾಟೀಲ್ ರಾಷ್ಟ್ರಪತಿ ಸಾರಿನ ಒಬ್ಬೊಬ್ರು ತಲೆ ಮ್ಯಾಗ ಉಟ್ಕೊಂತಾರ, ತಲೆ ಮ್ಯಾಗ ಹಾಕ್ತಾರ. ತಲೆ ಮ್ಯಾಗ ಹಾಕಂದ್ರೆ ತಪ್ಪ, ಅದು ಗೌರವ ಸ್ಥಾನ. ಈಗ ಕೆಲವೊಂದಿಷ್ಟು ನಮ್ಮ ತಾಯಂದ್ರು, ಈ ಕೆಲವೊಂದಿಷ್ಟು ಮಂದಿ ಸೆರಗು ಈ ಕೆಳಗ್ ಬಿಡ್ತಾರ, ಕೆಲವೊಂದಿಷ್ಟು ಮಂದಿ ಸೆರಗು ತಲೆ ಮ್ಯಾಗ ಹಾಕಂತಾರ. ಈಗ ನಮ್ಮ ತಾಯಂದ್ರು, ರಾಘವೇಂದ್ರ ಹಿಟ್ನಾಳ್ ತಾಯಂದ್ರು ತಲೆ ಮ್ಯಾಗ ಹಾಕಂತಾರ, ಅದು ಹಿಜಾಬ್ ಅನ್ನಕ್ಕಾಗತ್ತಾ? ದುಪ್ಪಟ್ಟನ್ ತಲೆ ಮ್ಯಾಗ ಹಾಕಂತೀವಿ ಅಷ್ಟೇ. It's quite simple.
ಅಲ್ಲ, ಇದು
ಬಿಜೆಪಿ ಕೇಳಬೇಕು, ನಾವು ಅದನ್ನ ಬಿಜೆಪಿ ಕೇಳ್ತಾ ಇಲ್ಲ. ಅದಕ್ಕೆ ನಾನು ಹೇಳೋದು, ನಾವು ಬರದ ಬಗ್ಗೆ 2ರಿಂದ 3 ಸತಿ ಪತ್ರ ಬರೆದ್ರು ಇವತ್ತಿನವರೆಗೂ 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ. ನಾಚಿಕೆ ಆಗಲ್ಲ? ಅದ್ರ ಜೊತೆಗೆ 100 ಕೂಲಿ ಇದು ಏನು 900 ಮ್ಯಾಂಡೇಟ್ ಇತ್ತು, 100 ಇದ್ದಿದ್ದನ್ನ ಅದು ಆಟೋಮೆಟಿಕ್ ಆಗಿ 150ಕ್ಕೆ ಏರ್ಬೇಕಾಗಿತ್ತು. ಅದ್ರ ಬಗ್ಗೆ ಒಂದು ಆದೇಶ ಮಾಡಿಲ್ಲ. ಇವ್ರು ನಮ್ಮನ್ನೇನ್ ಕೇಳ್ತಾರ? ನಮ್ಮ ಬಗ್ಗೆ ಮಾತಾಡಕ್ಕೆ ಇವ್ರಿಗೆ ಯಾವ ನೈತಿಕ ಹಕ್ಕಿದೆ? ಮಾಡ್ಬೇಕು, ಬರದ ಬಗ್ಗೆ ಚಿಂತೆ ಮಾಡ್ತಾರೆ ಇವರು. ಏನು ನಿನ್ನೆ ಸಿದ್ದರಾಮಯ್ಯ ಸಾಹೇಬರು ವಿಮಾನದಾಗ ಹೋದ್ರಂದ್ರ ಏನ್ ನಾವೇನು ವಿಮಾನ ರೆಡಿ ಮಾಡ್ಕೊಂಡು ಹೋದ್ವಾ? ಕಾಂಗ್ರೆಸ್ನವರು ವಿಮಾನ ನಾವೇ ತಯಾರು ಮಾಡಿದ್ವಾ?
ಅಲ್ಲ ಸರ್, ಅವರು
ನೋಡ್ರಿ, ಒಂದೇ 24 ತಾಸು 12 ತಿಂಗಳ ಫಕೀರನ್ನೋರು, ಈ ದೇಶದ ಫಕೀರನ್ನೋರು ಸಾವಿರಾರು ಕೋಟಿ ಬೆಲೆ ಬಾಳಂತ ಡ್ರೆಸ್ಗಳನ್ನ ಹಾಕಂತಾರೆ. ಒಂದ್ ದಿವಸ ಹಾಕಿದ್ದು ಒಂದ್ ಡ್ರೆಸ್ ಮತ್ತೊಮ್ಮೆ ನೆಕ್ಸ್ಟ್ ಡೇ ಹಾಕಲ್ಲ. ಈ ಶರ್ಟ್ ಒಂದ್ 15-20 ದಿವಸದ ಹಾಕೊಂಡಿದ್ದೆಪ್ಪ, ನಾ ಮತ್ತೆ ವಾಪಸ್ ಹಾಕೊಂಡಿದ್ದೀನಿ ಅಂತ ವಾಪಸ್ ಹಾಕೊಂಡ್ ಡ್ರೆಸ್ ವಾಪಸ್ ಹಾಕೊಳಂಗಲ್ಲ ಪ್ರಧಾನಮಂತ್ರಿ. ಮತ್ತೆ ದಿನನಿತ್ಯ ಹೈಫೈ ಇದ್ರೊಳಗ ವಿಮಾನದೊಳಗ ಅಡ್ಡಾಡ್ತಾರ, ಅಂತದ್ರ ಬಗ್ಗೆ ಮಾತಾಡಂಗಲ್ಲ. ಯಾವ್ದೋ ಒಂದು ಬಾಡಿಗೆ ವಿಮಾನ ತಗೊಂಡ್ವಿ ಅದೇ ನೋಡ್ರಿ, ಅದೇನು ಸಿದ್ದರಾಮಯ್ಯನವರು ದುಡ್ಡು ಸ್ವಂತ ವಿಮಾನ ಪರ್ಚೇಸ್ ಮಾಡಿದ್ದ ಅದು.
ಸರ್, ಸರ್ಕಾರ ದುಡ್ಡು
ನಿನ್ನ ಯಾರ್ದೋ ಒಬ್ರು ಸಾಹುಕಾರದ್ದು ಬಾಡಿಗೆ ಕೊಟ್ಟು ತಗೊಂಡೋಗ್ಯಾರ. ಅದು ಲಾಯಲ್ ಆಗಿ ಅವ್ರು ಮಾಡ್ಸ್ಯಾರ, ಆ ವಿಮಾನ ಅವ್ರು ಮಾಡ್ಸಿದ್ರು. ಅವ್ರಿಗೆ ನೀವು ಮುಖ್ಯಮಂತ್ರಿಗಿಂತ ವಿಮಾನ ಕೊಡ್ಬೇಡ್ರಿ ಅನ್ನಕ್ಕಾಗತ್ತಾ? ಟೈಮ್ ಬಿಟ್ಟು ಕಾಸಿ ಹೋಗಲ್ಲ. 10 ಗಂಟೆ ಅಂದ್ರೆ 9 ಗಂಟೆಗೆ ನಾವ್ ಇರ್ಬೇಕಲ್ಲೇ. ಆ ಒಂದು ಕಾಲಕ್ಕಾಗಿ ಪ್ರೈವೇಟ್ ಜೆಟ್ ತಗೊಂಡ್ರೆ ತಪ್ಪೇನಿದೆ?
ನೀವು ಪ್ರಧಾನಮಂತ್ರಿಗಳು, ಈಗ ಪ್ರಧಾನಮಂತ್ರಿಗಳ ಅಡ್ಡಾಡೋ ಫ್ಲೈಟ್ ನೀವು ನೋಡಿರ?
ಒಳಗೆ ಹೋಗಿ ಏನ್ರ ನೋಡ್ರಿ, ಫೋಟೋನೇ ಬಿಟ್ಟಿಲ್ಲ ಅಂತ ನಿಮ್ಗೆ.
ನಿಮ್ಗೆ ಅವಕಾಶನೇ ಸಿಕ್ಕಿಲ್ಲ. ಅವಕಾಶನೇ ಸಿಕ್ಕಿಲ್ಲ.
ಸರ್, ಬಿಜೆಪಿಯವರಿಗೆ ಮನಸ್ಥಿತಿ ಸಣ್ಣದೈತಿ.
ತಡ್ರಿ, ಸದನದಾಗ ನೀವು ಹೊರಗೆ ಹಾಕಿದ್ರು ನೀವು ಹೋರಾಟ ಮಾಡ್ಲಿಲ್ಲ. ಏನ್ ಸದನದಾಗಿದ್ರೆ ಹೊರಗೆ
ಯಾರನ್ನ ಹೊರಗೆ ಹಾಕಿದ್ರು? ಮಾಧ್ಯಮದವ್ರು ಹೊರಗೆ ಹಾಕಿದ್ರು. VHP ಇರ್ಬೋದು, ಅದು ಒಂದು ಪಾರ್ಟ್. ಮನಸ್ಥಿತಿಗೂ ಮನಸ್ಸಿಗೂ ವ್ಯತ್ಯಾಸ ಇದೆ. ಅವರೆಲ್ಲ ಅವ್ರ ಮನಸ್ಥಿತಿ ಹೆಂಗಿದೆ ಅಂದ್ರೆ, ಜನರನ್ನ ಮಧ್ಯೆ ಧರ್ಮದ ದಂಗಲನ್ನ ಮಾಡಿಸ್ಬೇಕಂತ ಅವ್ರ ಮನಸ್ಥಿತಿ ಒಳಗಿರೋದು. ನಮ್ಮ ಮನಸ್ಸು ಏನೈತೆ ಅಂತಂದ್ರೆ, ನಮ್ಮ ಮನಸ್ಸು ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡುವಂತ ಮನಸ್ಸು. ಕಾಂಗ್ರೆಸ್ಸಿಗರಿಗೆ ಬಿಜೆಪಿಗೆ ಇರೋಂಥ ವ್ಯತ್ಯಾಸ ಅದು ಒಂದೇ. ಅವ್ರ ಮನಸ್ಥಿತಿನೇ ಬೇರೆ, ನಮ್ಮ ಮನಸ್ಥಿತಿನೇ ಬೇರೆ. ನಾವು ಏನು ಇದನ್ನ ನಾವು ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತೀವಿ, ಹೌದ್ರಾ? ನಾವು ಅಭಿವೃದ್ಧಿ ಬಗ್ಗೆ ಅಷ್ಟೇ. ಈಗ ಒಬ್ಬೊಬ್ಬರು ಒಂದೊಂದು ಸಂಸ್ಥೆ ಒಂದೊಂದು ಡ್ರೆಸ್ ಅನ್ನ ಹಾಕಂತೈತೆ, ಡ್ರೆಸ್ ಕೋಡ್ ಮಾಡ್ತಾರೆ. ಒಂದು ಶಾಲೆ ಒಳಗ ಬ್ಲೂ ಕಲರ್ ದುಪ್ಪಟ್ಟ ಇರ್ತೈತಿ, ಒಂದೊಂದು ಶಾಲೆ ಒಳಗ ಗ್ರೀನ್ ಕಲರ್ ದುಪ್ಪಟ್ಟ ಇರ್ತೈತಿ. ಒಂದಿಷ್ಟು ಮಂದಿ ದುಪ್ಪಟ್ಟ ಕೊಳ್ಳೆಗೆ ಹಾಕಂತಾರೆ, ಹೆಗಲಿಗೆ ಹಾಕಂತಾರೆ. ಒಂದಿಷ್ಟು ಮಂದಿ ದುಪ್ಪಟ್ಟ ತಲೆಗೆ ಹಾಕಂತಾರೆ. ಈಗ ಇವ್ರದ ಸಂಸ್ಥೆಯಪ್ಪ ಯಾರ್ದು RSS ಅವರು ಚಡ್ಡಿ ಹಾಕಂತಿದ್ರು, ಕಾಕಿ ಚಡ್ಡಿ, ಹೌದಾ? ಈಗ ಪ್ಯಾಂಟ್ ಮಾಡ್ಯಾರ. ಈಗ ನಾನು ಹಾಕಂದಿಲ್ಲ, ಬಟ್ ನಾನು ಹೇಳಕತ್ತಿದ್ದು
ನೀವು ಒಂದು ತರ ಚಡ್ಡಿ ಹಾಕೊಂಡಿರಿ, ಅದು ತಲೆ.
ಅಬ್ಜೆಕ್ಷನ್ ಮಾಡಿದ್ರ. ಈಗ ಫುಲ್ ಚಡ್ಡಿ ಹಾಕೊಳಕತ್ತಾರ, ಪ್ಯಾಂಟ್ ಹಾಕೋಣ, ಚಡ್ಡಿ ಅಂತೀರ, ಪ್ಯಾಂಟ್ ಅಂತೀರ, ಅದಕ್ಕೆ ಯಾರು ಅಬ್ಜೆಕ್ಷನ್? ಒಂದು ಸಂಸ್ಥೆ, ಈಗ ಒಂದು ಸಂಸ್ಥೆ ಒಳಗೆ ಒಂದೊಂದು ಡ್ರೆಸ್ ಕೋಡ್ ಅನ್ನು ಮಾಡಿರ್ತಾರೆ. ನಾವು ಅವ್ರಿಗೆ ಚಡ್ಡಿ ಹಾಕಬೇಡ ಅಂತ ಹೇಳಿದ್ವಿ ಎಂದಾರ? ಒಂದು ದಿವಸ ಅಂದಿಲ್ಲ ನಾವು. ನೀವು ಇಷ್ಟಾಗಲ ಚಡ್ಡಿಯಾರ ಹಾಕಿರಿ, ಇಷ್ಟಾಗಲ ಚಡ್ಡಿಯಾರ ಹಾಕಿರಿ, ಅದು ನಿಮಗೆ ಬಿಟ್ಟಿದ್ದು ವಿಚಾರ ಅಂತೇಳಿ.
ಓದೋ ಮಕ್ಕಳ ಮನಸ್ಸಿನ ಮೇಲೆ ನೀವು
ಮಕ್ಕಳ ಮೇಲೆ ನಾವು ಅಂತ ಸಣ್ಣತನ ರಾಜಕಾರಣ ಕಾಂಗ್ರೆಸ್ನವರಿಗೆ ಅವಶ್ಯಕತೆ ಇಲ್ಲ, ನಾವು ಅದನ್ನು ಮಾಡಂಗಿಲ್ಲ. ನಾವು CM ಸಾಹೇಬರು ಹೇಳಿದ್ದು ಬಟ್ಟೆ ಮತ್ತು ಊಟ ಇದು ಸರ್ವ ಸ್ವತಂತ್ರರು ಎಲ್ಲರೂ. ಒಬ್ರು ವೆಜ್ ಊಟ ಮಾಡ್ತಾರೆ, ಒಬ್ರು ನಾನ್ ವೆಜ್ ಊಟ ಮಾಡ್ತಾರೆ. ಬಟ್ಟೆ ಒಳಗೆ ಸಿಂಪಲ್ ರೀ, ಒಂದು ಹೆಗಲಾಗ ಹಾಕೊಂತಾರೆ, ತಲೆ ಮ್ಯಾಗ ಹಾಕೊಂತಾರೆ. ಆ ದುಪ್ಪಟ್ಟದ ಬಗ್ಗೆ ಅಷ್ಟಕ್ಕೊಂದು ಚರ್ಚೆ ಅವಶ್ಯಕತೆ ಇತ್ತ?
ಸರ್, ಹೊರಗಡೆ sir,
ಅದನ್ನ
Sir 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 sir
ಶಾಲೆಯಲ್ಲಿ ಹೇಳ್ತಾರೆ ಸರ್,
ಸೆಕೆಂಡ್ ರೀ, ಅದನ್ನ ಹೇಳಕತ್ತಿದ್ದು
sir, ಸಾಲಿ ಹೇಳಿ ಸರ್.
ಮಕ್ಕಳ ಮೇಲೆ ಟಾರ್ಚರ್.
ಈಗ ಹೊರಗಡೆ ಯಾರಾದ್ರೂ ಹಾಕ್ಬೋದು.
ನಿಮಗೆ ಸಾಲಿ ಬಗ್ಗೆ ಈಗ ಚಿಂತೆ ಬಂದೈತೆ. ಆದೇಶ ಮಾಡಿದ ಚಿಂತನೆ ಮಾಡಲಿಲ್ಲ ನೀವು ಪತ್ರಕರ್ತರು.
ಯಾರು?
ಅಲ್ಲ, ಕೋರ್ಟ್ ತೀರ್ಪು ಬರೋಕ್ಕಿಂತ ಪೂರ್ವದಲ್ಲಿಯೇ ನೀವು ಆ ವೋಟ್ ಬ್ಯಾಂಕ್ ರಾಜಕಾರಣ ಮಾಡಿದಂಗಲ್ಲ.
ಅವಾಗ ಚಿಂತನೆ ಮಾಡಲಿಲ್ಲ ನೀವು. ಸರ್, ಕೋರ್ಟ್ಗೂ ಮತ್ತು ನಮ್ಮ ಆದೇಶಕ್ಕೂ ಸಂಬಂಧ ಇಲ್ಲ.
ಈಗ
ಈಗ ಹಿಜಾಬಿನ ಅವಶ್ಯಕತೆ ಇತ್ತ?
ಅವಶ್ಯಕತೆ ಹಿಜಾಬ್ ನೋಡ್ರಿ, ನಾನೇ ಎಲ್ಲ ಇಲ್ಲ, ನಾವು ಅದರ ಅವಶ್ಯಕತೆಯಿಂದ ಮಾಡಂಗಿಲ್ಲ.
ಈ ವೋಟ್ ಬ್ಯಾಂಕ್ ರಾಜಕಾರಣಿ ಮಾಡಿದಂಗೆ ಅದು.
ನಾವು ಮಾತಾಡೋದು ಅಭಿವೃದ್ಧಿ, ನಾವು ಮಾತಾಡೋದು ಸಾಮಾನ್ಯ ಜನರ ಬಡವರ ಬಗ್ಗೆ ಚಿಂತನೆ. ಅದು ಬಿಟ್ಟರೆ ನಮ್ಮ ಹತ್ರ ಯಾವುದೂ ಇಲ್ಲ, ಯಾವ ಅವಶ್ಯಕತೆನೂ ನಮಗಿಲ್ಲ ಚಿಂತನೆ ಮಾಡೋದು.
ಸರಿ, ಯಾಕಂದ್ರೆ 6,000 ಘೋಷಣೆ ಮಾಡಿದ್ರಿ.
ಈಗ ನೋಡಿ, ಅವಾಗ ಇನ್ಸಿಡೆಂಟು ಅವ್ರು ಕೆಲಸ ಮಾಡಿದ್ರ ಮೇಲೆ ನಿಜವಾಗ್ಲೂ ಭಾಳ ಶ್ರಮಪಟ್ಟು ಕೆಲಸ ಮಾಡಿದ್ರು. ಡಾಕ್ಟರ್ಸ್ ಇರ್ಬೋದು, ಪೊಲೀಸ್ ಇರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು, ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಕೆಲವೊಂದಿಷ್ಟು ಮಂದಿ ತಮ್ಮ ಜೀವವನ್ನು ಮಿದುಕಿನೇ ಇಟ್ಟರು. ಆ ರೀತಿ ಒಳಗೆ ಕೆಲವೊಂದಿಷ್ಟು ಅಧಿಕಾರಿಗಳು ಕೆಲಸ ಮಾಡಿದರು. ಅಂತ ಕೆಲಸ ಮಾಡಿದಂಥವ್ರಿಗೆ ಮುಂದೆ ಅಂಥ ಪರಿಸ್ಥಿತಿ ಬಂದರೆ ಅದಕ್ಕಿಂತಲೂ ಹೆಚ್ಚು ವಿಚಾರ ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾರೆ.
ಅಲ್ಲಿ ಹಿಂದಿನ ಬಾಕಿ ಏನಾರು ಕೊಡಕ್ಕೆ ಈ ಸರ್ಕಾರದಾಗ
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಅದು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ನಿರ್ಧಾರ ಮಾಡಬೇಕು. ನಾನು ಜಿಲ್ಲಾ ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಮಂತ್ರಿಗಳ ಗಮನಕ್ಕೂ ತರ್ತಾ ಇದ್ದೀನಿ, ತಗೊಂಡು ಬರ್ತೀನಿ. ದಯಮಾಡಿ ನನ್ನಿಂದ ಒಂದು ವಿನಂತಿ, ಅತಿಥಿ ಶಿಕ್ಷಕರು ದಯಮಾಡಿ ಮಕ್ಕಳ ಭವಿಷ್ಯ ಇದೆ, ಚುನಾವಣೆ ಇದು ಅವ್ರದ್ದು ಎಕ್ಸಾಮ್ ಬರ್ತಾ ಇದೆ, ದಯಮಾಡಿ ಇದನ್ನು ಮೊಟಕುಗೊಳಿಸಿ. ನಮ್ಮ ಮ್ಯಾನಿಫೆಸ್ಟೋ ಒಳಗೆ ನಾವು ಹೇಳಿದ್ದೀವಿ, ನಾವು ಮಾಡ್ಕೊಡ್ತೀವಿ ಅಂತಂದು, ನಾವೇನು ಹೇಳಿದ್ದೀವಿ ಅದನ್ನು ಮಾಡ್ಕೊಡ್ತೀವಿ. ಯಾಕಂದರೆ ಈಗ ಐದಾರು ಗ್ಯಾರಂಟಿಗಳು ಇರೋದ್ರಿಂದ ನಿಮಗೆ ಮುಂದಿನ ದಿನ ಬಂದಾಗ ನಾವು ಮಾತು ಕೊಟ್ಟಂಗೆ, ಕಾಂಗ್ರೆಸ್ನವರು ಮಾತು ಕೊಟ್ಟಂಗೆ ನಡ್ಕೊತೀವಿ, ನುಡಿದಂತೆ ನಡಿತೀವಿ. ದಯಮಾಡಿ ವಿನಂತಿ ಮಾಡ್ಕೊತೀನಿ ಅತಿಥಿ ಶಿಕ್ಷಕರಿಗೆ, ದಯಮಾಡಿ ಮಕ್ಕಳ ಭವಿಷ್ಯಕ್ಕೋಸ್ಕರ ಆದ್ರೂ ನೀವು ಅದನ್ನು ಹೋರಾಟವನ್ನು ಬಿಡ್ರಿ. ಅದಾದಮೇಲೆ ಮತ್ತೊಮ್ಮೆ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳ ಜೊತೆ ನೀವು ಮಾತುಕತೆಯನ್ನು ಮಾಡಿಸ್ತೀವಿ. ಶಿಕ್ಷಕರು ಮಾಡಬಾರ್ದು.
ಆಡಿಯೋ ಆಡಿಯೋ
ಆಡಿಯೋ ಇದೆ, ಪತ್ರನೂ ಇದೆ, ನನ್ನ ಗಮನಕ್ಕೆ ಬಂದಿದೆ. ಆ ಕೆಳಗಡೆ ಇದ್ದಾರೆ, ಅವ್ರನ್ನೂ ಈ ಸದ್ಯ ಮಾತಾಡಿಸ್ತೀನಿ. ದಯಮಾಡಿ ಮಕ್ಕಳ ವಿಚಾರದೊಳಗೆ ಆ ರೀತಿ ಯಾವ ಶಿಕ್ಷಕರು ಆ ರೀತಿ ಮಾಡಬಾರ್ದು, ಅದು ಒಳ್ಳೆ ಬೆಳವಣಿಗೆ ಅಲ್ಲ. ಅದನ್ನು ಅವ್ರು ಏನು ಹೇಳ್ತಾರೆ ಕೇಳ್ತೀನಿ, ಕೇಳಿ ಯಾರ ಮೇಲೆ ಕ್ರಮ ವಹಿಸ್ಬೇಕು ಅದನ್ನು ಕ್ರಮ ವಹಿಸುವಂಥ ಕೆಲಸವನ್ನು ಮಾಡಿ. ಯಾಕಂದರೆ ನಾವು ನೀವು ಹಿಂದೆ ಕೇಳಿಲ್ಲ,
ಕೇಳಿ ಸರ್,
ನನ್ನ ಮಾತು
ಹಿಂದಿನ ಉಸ್ತುವಾರಿ ಸಚಿವರು ಪ್ರೆಸ್ ಮೀಟ್ ಮಾಡ್ತಿರ್ಲಿಲ್ಲ ಆಗಸ್ಟ್ 15ಕ್ಕೆ. ಇದಕ್ಕೆ ಇವರು ಕೇಳಕತ್ತಾರ ಅಂತ ಹೇಳಿ
ಮಾಡ್ಯಾರ ಸರ್, ಮಾಡ್ಯಾರ.
ಇವೆಲ್ಲ ಹಾಕಿದ್ರೆ ಅದು ನೋವು ನಮ್ಗೆ.
ನೀವು ಸ್ವಲ್ಪ
ಇವೆಲ್ಲ ಕೇಳ್ತೀರಲ್ಲ, ಇವೆಲ್ಲ ಹಾಕೋದಿಲ್ಲ ನೀವು, ಅದು ಬಂದಿರೋದು ನಮ್ಮ ಸಮಸ್ಯೆ.
ಹಂಗಲ್ಲ ಸರ್.
ನೀವು ನೋಡ್ರಿ, ಪ್ರತಿ ವರ್ಷ ಯಾವುದೇ ಸರ್ಕಾರ ಇರಲಿ, ಪ್ರತಿ ವರ್ಷ ರುಟೀನ್ ಆಗಿ ಅನುದಾನ ಬಂದ್ರ ಆಯಾ ಕ್ಷೇತ್ರಗಳು ಡೆವಲಪ್ಮೆಂಟ್ ಆಗ್ತಾವ. 4 ವರ್ಷ ಬರ್ದೇನೆ ಒಂದೇ ವರ್ಷ ಅಷ್ಟು ಮಾಡಂದ್ರೆ ಆಗ್ತದೆ. ಈ 3 ಹೊತ್ತು ನೀವು ಊಟ ಮಾಡ್ಬೇಕು, 3 ಹೊತ್ತು ಒಮ್ಮೆಗೆ ಕೊಟ್ಟರೆ ಊಟ ಮಾಡ್ತೀಯಾ? ಆಗಲ್ಲ. ಈಗ ನಮ್ಮ ಸರ್ಕಾರ ಬಂದಿದೆ, ಈ ಗ್ಯಾರಂಟಿ ಸ್ಕೀಮ್ ಇಂದ ಈಗ ಅನುದಾನ ಕೊಡ್ತಾ ಇದ್ದಾರೆ. ಮುಂದ್ ವರ್ಷ ಅಷ್ಟು ರೋಡ್ ಎಲ್ಲ ಡೆವಲಪ್ಮೆಂಟ್ ಆಗಿದೆ.
ಕಿನ್ನಾಳ ಕೊಪ್ಪಳ,
ಸರ್, ಕಿನ್ನಾಳ
ಕೋಟಿಗೆ ಪ್ರಸ್ತಾವನೆ
ಹಾಲುವರ್ತಿ,
ಅಳವಂಡಿ,
ಕೊಟ್ಟಿದ್ದೀವಿ.
ಬಗನಾಳು.
ಅದೇ ಕನಿಕಿರಿ ರಸ್ತೆಗಳು ಎಲ್ಲ ಆಗ್ಯಾವ.
ಮುಂದೆ ನಿಮ್ಮನ್ನ ಆ ರೋಡ್ ಮೇಲೆ ಕರ್ಕೊಂಡು ಹೋಗ್ತೀವಿ. ನಿಮ್ಮನ್ನ ರೋಡ್ ಮಾಡಿ ಮುಂದೆ ಆ ರೋಡ್ ಮೇಲೆ ಕರ್ಕೊಂಡು ಹೋಗ್ತೀವಿ. ಮೀಟ್ ಮಾಡೋರಿಗೆ ನೂರಾರು ಪ್ರಶ್ನೆ ಕೇಳ್ತೀರಿ, ಮಾಡ್ಲಾರ್ದವ್ರಿಗೆ ಒಂದು ಕೇಳಲ್ಲ.
ಓಕೆ,
ಆಮೇಲೆ.
ಗೊಂದಲದಾಗದ್ರಿ, ಬಿಜೆಪಿ ಅವರು ಗೊಂದಲಾಗದಾರ.
ಅಲ್ಲಲ್ಲ, ಕೇಳಿ ಕೇಳಿ.
ನಿನ್ನೆವರೆಗೂ ಬಿಜೆಪಿ ಅವರು ಗುಹೆ ಬಿಟ್ಟು ಹೊರಗೆ ಬಂದಿಲ್ಲ, ಇವತ್ತು ಗುಹೆದಿಂದ ಹೊರಗೆ ಬಂದಾರ. ಹಿಜಾಬ್ದು ನಿನ್ನೆಯಿಂದ ಸಂಸತ್ ಮೇಲೆ ದಾಳಿ ಆದ್ಮೇಲೆ ಬಿಜೆಪಿ ಯಾವ ಮಿತ್ರ ಗೆಳೆಯರು ಗುಹೆದಿಂದ ಹೊರಗೆ ಬಂದಿದ್ದಿಲ್ಲ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ನಿನ್ನೆ ಹಿಜಾಬದ ಬಗ್ಗೆ ಮಾತಾಡಿದ್ರೆ ಗುಹೆದಿಂದ ಹೊರಗೆ ಬಂದಾರ. ಸಿಟಿ ರವಿ ಮಾತಾಡಿಲ್ಲ ಸಂಸತ್ ಬಗ್ಗೆ ಮಾತಾಡಂತೇಳಿ, ಅದ್ರ ಬಗ್ಗೆ ಮಾತಾಡಲ್ಲ. ಹಿಜಾಬ್ ಅಂದ್ರೆ ನೋಡೇ ಬಂದ್ರು. ಹಿಜಾಬ್ ಅಂದ್ರೆ ನೋಡಿ, ಅದು ಒಂದು ದುಪ್ಪಟ್ಟ, ಒಬ್ರು ಹೆಗಲಿಗೆ ಹಾಕಂತಾರ, ಒಬ್ರು ತಲೆ ಮ್ಯಾಗ ಹಾಕಂತಾರ. ನಮ್ಮ ಪ್ರತಿಭಾ ಪಾಟೀಲ್ ರಾಷ್ಟ್ರಪತಿ ಸಾರಿನ ಒಬ್ಬೊಬ್ರು ತಲೆ ಮ್ಯಾಗ ಉಟ್ಕಂತಾರ, ತಲೆ ಮ್ಯಾಗ ಹಾಕ್ತಾರ. ತಲೆ ಮ್ಯಾಗ ಹಾಕಂದ್ರೆ ತಪ್ಪ, ಅದು ಗೌರವ ಸ್ಥಾನ. ಈಗ ಕೆಲವೊಂದಿಷ್ಟು ನಮ್ಮ ತಾಯಂದ್ರು, ಈಗ ಕೆಲವೊಂದಿಷ್ಟು ಮಂದಿ ಸೆರಗು ಈಗ ಕೆಳಗ್ ಬಿಡ್ತಾರ, ಕೆಲವೊಂದಿಷ್ಟು ಮಂದಿ ಸೆರಗು ತಲೆ ಮ್ಯಾಗ ಹಾಕಂತಾರ. ಈಗ ನಮ್ಮ ತಾಯಂದ್ರು, ರಾಘವೇಂದ್ರ ಹಿಟ್ನಾಳ್ ತಾಯಂದ್ರು ತಲೆ ಮ್ಯಾಗ ಹಾಕಂತಾರ, ಅದು ಹಿಜಾಬ್ ಅನ್ನಕ್ಕಾಗತ್ತಾ? ದುಪ್ಪಟ್ಟನ್ನು ತಲೆ ಮ್ಯಾಗ ಹಾಕಂತೀವಿ ಅಷ್ಟೇ. It's quite simple.
ಅಲ್ಲಲ್ಲ, ಇದು.